ಇನ್ನೊಂದು ಹೇಳಲಿಕ್ಕೆ ಬಯಸ್ತೇನೆ, ಒಂದು ಕೊಪ್ಪಳದಲ್ಲಿ ಒಂದು ಗುಡ್ ನ್ಯೂಸ್ ಕೊಡ್ತಾನೆ. ಯಾರು ಎಂಪ್ಲಾಯೀಸ್ ಸ್ಯಾಲರಿ ಸ್ಟೇಕ್ ಹೋಲ್ಡರ್ಸ್ ಇದ್ದೀರಾ ನೀವು, ಒಂದು ಹೊಸ ಯೋಜನೆಗೆ ಈಗಾಗಲೇ ಮೊನ್ನೆ ಸರ್ಕಾರದ ನಡುವೆ ಒಂದು ಚರ್ಚೆ ಮಾಡಿದ್ವಿ ಆಫ್ the record. ಸ್ವಲ್ಪ ಇದನ್ನ ಪಬ್ಲಿಸಿಟಿ ಮಾಡಲ್ಲ, ಬಟ್ ಯಾಕಂದ್ರೆ ಖುಷಿ ಚಪ್ಪಾಳೆ ಹೊಡೆಯೋದು ನೋಡಿ ಇದು ಒಂದು ಹೇಳ್ಬಿಡೋಣ ಅಂತ ಅನ್ಕೊಂಡೆ. ನಮ್ಮ ಆತಂಕ ಏನು ಅಂದ್ರೆ ನಮ್ಮ ಆತಂಕ ಏನು ಅಂದ್ರೆ ಈ ಕೆಲವು ಸಂಘದವರಿದ್ದಾರೆ, ನಮ್ದು ಕಾಪಿ ಮಾಡಿ ಪೇಸ್ಟ್ ಮಾಡ್ಬಿಡ್ತಾರೆ, ದೊಡ್ಡ ಸಮಸ್ಯೆ. ಅದಕ್ಕೋಸ್ಕರ ಇದನ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ ನಾನು. ಅರ್ಥ ಆಗಿರ್ಬೇಕು ನಿಮ್ಗೆಲ್ಲ, ನಿಮ್ಗೆ ಅರ್ಥ ಆಗಿರ್ಬೇಕು. ಬಹುಶಃ ನಮ್ಮ ಪದಾಧಿಕಾರಿಗಳಿಗೂ ಹೇಳಿಲ್ಲ ಈ ಸಂಗತಿಯನ್ನ. ಏನು ಅಂತ ಹೇಳಿದ್ರೆ, ಯಾವ ಸರ್ಕಾರಿ ನೌಕರ ಮೇಲೆ ಲೋನ್ ತಗೊಳ್ಬೇಕು ಅಂದ್ರೆ ಬ್ಯಾಂಕಿಗೆ ಹೋಗಿ ಶ್ಯೂರಿಟಿ ಕರ್ಕೊಂಡು ಅಪ್ಲಿಕೇಶನ್ ಅದೇನು ಕೊಡುವಂತ ಅಗತ್ಯ ಇಲ್ಲ. ಇನ್ನು ಮುಂದೆ ನೇರವಾಗಿ ಒಂದು ಸಿಸ್ಟಮ್ ಆಫ್ ಆಪ್ ಅನ್ನು ಜನರೇಟ್ ಮಾಡ್ತಾ ಇದೆ ಸರ್ಕಾರ. ಎಚ್ ಆರ್ ಎಂ ಎಸ್ ಮೂಲಕ ಲಿಂಕ್ ಆಗುತ್ತೆ ಅದು. ನಿಮ್ಮ K T D number H R M S ಮೂಲಕ ಲಿಂಕ್ ಆಗುತ್ತೆ. S B I, Canara Bank, State Bank of India, or Baroda Bank, Punjab Bank, ಹದಿನೈದು ಬ್ಯಾಂಕ್ ಡಿಸ್ಪ್ಲೇ ಆಗುತ್ತೆ ಅಲ್ಲಿ. ನೀವು ಒಂದು ರಿಕ್ವೆಸ್ಟ್ ಕೊಡ್ತೀರಾ, ನನಗೆ ಹತ್ತು ಲಕ್ಷ ಸಾಲ ಬೇಕು ಅಂತ ನಿಮ್ಮ ಮೊಬೈಲ್ ಅಲ್ಲಿ ಕೂತ್ಕೊಂಡು ಟೈಪ್ ಮಾಡ್ತೀರಾ, ಆ ಐದು ಲಕ್ಷ ಬೇಕು ಅಂತ ಡಿ ಮಾಡ್ತೀರಾ. ನಿಮ್ಮ ಸಿಬಿಲ್ ಲೆವೆಲ್ ಅನ್ನ ಚೆಕ್ ಮಾಡಿ ಅದು ರೇಟ್ ಅನ್ನ ಇಂಟ್ರೆಸ್ಟ್ ಅನ್ನ ಕೋಟ್ ಮಾಡ್ತವೆ. ಹದಿನೈದು ಬ್ಯಾಂಕ್ ಕೋಟ್ ಮಾಡುತ್ತೆ. ಒಂದು ಬ್ಯಾಂಕ್ ಹತ್ತು ಕೇಳುತ್ತೆ, ಒಂದು ಬ್ಯಾಂಕ್ ಒಂಬತ್ತುವರೆ ಕೇಳುತ್ತೆ, ಒಂದು ಒಂಬತ್ತು ಕೇಳುತ್ತೆ, ಒಂದು ಎಂಟೂವರೆ ಕೇಳುತ್ತೆ, ಎಂಟು ಮೂವತ್ತು ಅಲ್ಲೇ ಡಿಸ್ಪ್ಲೇ ಬರುತ್ತೆ. ಆ ಡಿಸ್ಪ್ಲೇ ಬಂದಾಗ ಹತ್ತಿರೋದ್ ಬೇಕಾ ಎಂಟೂವರೆ ಇರೋದ್ ಬೇಕಂತ ನೀವು ಸೆಲೆಕ್ಟ್ ಮಾಡಿ ಆಟೋಮೆಟಿಕ್ ಬೈ ಡಿಫಾಲ್ಟ್ ಅದನ್ನು ಒತ್ತಿದ್ರೆ ಆಟೋಮೆಟಿಕಲಿ ಒಂದೇ ಗಂಟೆಯಲ್ಲಿ ಹತ್ತು ಲಕ್ಷ ಸಾಲದ ಮೊತ್ತ ನಿಮ್ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ. ಮತ್ತೆ ನೆನ್ಪಿಟ್ಕೊಳ್ಳಿ, ಇಲ್ಲಿ ನಿಮ್ಮಲ್ಲಿ ಯಾರು ಲೀಡರ್ಗಳು ಬಂದ್ರೆ ವಾಟ್ಸ್ಆಪ್ ಅಲ್ಲಿ ಇಮೇಜ್ ಹಾಕ್ಬಿಡ್ತಾರೆ, ನಾ ಮಾಡಿಸ್ತಾ ಇದೀನಿ ಅಂತ. ಎರಡನೇದು, ಅವ್ರ ಜೊತೆ ಡಿಬೇಟ್ ಮಾಡ್ತಾ ಇದೀವಿ. ಮಿನಿಮಮ್ ಎಂಟು ಪರ್ಸೆಂಟ್ ಎಂಟೂವರೆ ಕೊಡಬೇಕು, ನೀವು ಒಂಬತ್ತು ಕ್ರಾಸ್ ಆಗಂಗಿಲ್ಲ ಅಂತ ಒಂದು ಚರ್ಚೆ ನಡೆಸ್ತಾ ಇದ್ದೇವೆ. ನೋಡೋಣ ಅದೆಲ್ಲಿಗೆ ಬರುತ್ತೆ. ಹದಿನೈದು ಬ್ಯಾಂಕ್ ಡಿಸ್ಪ್ಲೇ ಆಗುತ್ತೆ. ಮಿನಿಮಮ್ ಬ್ಯಾಂಕ್ ಅದೇನ್ ತಗೊಳುತ್ತೆ ನಿಮ್ ಸಿಬಿಲ್ ರೇಟ್ ಸಿಬಿಲ್ ರೇಟ್ ಪ್ರಕಾರ ಪ್ಲಸ್ ನಿಮ್ ಎಷ್ಟು ಕಂತುಗಳು ಎಷ್ಟು ಅಮೌಂಟ್ ಅದ್ರ ಮೇಲೆ ಅದು ಫಿಕ್ಸ್ ತೋರಿಸುತ್ತೆ, ಆಟೋಮೆಟಿಕ್ ಆಗುತ್ತೆ. ಆದ್ರೆ ಇನ್ನೊಂದು, ಅವ್ರು ಒಂದು ತಿಂಗಳು ನನ್ನ ಹತ್ರ ಬೆನ್ನತ್ತಿದ್ರು ಗೌರ್ಮೆಂಟ್ ನಲ್ಲಿ. ನಾನು ನೆಗ್ಲೆಕ್ಟ್ ಮಾಡಿದ ಇನ್ನೊಂದು ಒಂದು ಆಪ್ಷನ್ ಅನ್ನ ನಾವು ಕೊಟ್ವಿ. ಒಂದು ತಿಂಗಳು ಅವನ ಸ್ಯಾಲರಿ ಏನಿರುತ್ತಲ್ಲ ಗ್ರಾಸ್, ಆ ಸ್ಯಾಲರಿಗೆ ಇಂಟು ಫೈವ್ ಟೈಮ್ಸ್, ಒಂದ್ ಲಕ್ಷ ನನ್ನ ಸ್ಯಾಲರಿ ಇದ್ರೆ ಇಂಟು ಫೈವ್ ಟೈಮ್ಸ್ ಆ ಮೊತ್ತವನ್ನ ಒಂದು ತಿಂಗಳವರೆಗೆ ಓಡಿ ತಗೊಂಡು ವಿತೌಟ್ ಇಂಟ್ರೆಸ್ಟ್ ಇಂದ ಮೂವತ್ತೊಂದನೇ ತಾರೀಕೊಳಗೆ ಕಟ್ಟುವಂತ ಅವಕಾಶವನ್ನು ಕೂಡ ಸರ್ಕಾರ ಒಪ್ಕೊಂಡಿದೆ. ನಾವು ಫೆಸ್ಟಿವಲ್ ಅಡ್ವಾನ್ಸ್ ತಗೊಂಡು ಹನ್ನೆರಡು ತಿಂಗಳಿಗೆ ಹೆಂಗ್ ಕಟ್ತೀವಿ? ನಂಗೆ ಅರ್ಜೆಂಟ್ ಐದು ಲಕ್ಷ ಬೇಕಪ್ಪ ಇವತ್ತು, ಇನ್ನೊಂದು ಹದಿನೈದು ದಿವಸ ಒಂದು ಇಪ್ಪತ್ತೈದು ದಿವಸಕ್ಕೆ ದುಡ್ಡು ಸಿಗುತ್ತೆ. ಅದನ್ನ ಅಕೌಂಟಿಗೆ ನೀವು ಆಪ್ಷನ್ ಸಿಸ್ಟಮ್ ಅಲ್ಲಿ ಕೊಟ್ರೆ ನಿಮ್ಮ ಅಕೌಂಟಿಗೆ ಬರುತ್ತೆ. ಮೂವತ್ತೊಂದನೇ ತಾರೀಕು ಒಳಗೆ ನೀನು ಅದನ್ನ ರೀಪೇಮೆಂಟ್ ಮಾಡಿದ್ರೆ ಅದಕ್ಕೆ ಇಂಟ್ರೆಸ್ಟ್ ಅನ್ನ ಕಟ್ಟಂಗಿಲ್ಲ.
ಒಳ್ಳೇದಾ? ನೀವು ಎಷ್ಟು ಬೇಕಾದ್ರೂ ಸಾಲ ತಗೊಳ್ತೇನೆ ನೀವು, ಯೋಚನೆ ಮಾಡ್ಬೇಕಲ್ಲ. ಇದು ಈ ಕೆಲಸವನ್ನ ಸಂಘಟನೆ ಮಾಡಿದೆ. ಇನ್ನೇನ್ ಮಾಡ್ಲಿಕ್ಕಿದೆ ಸ್ವಾಮಿ? ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಇದು ಬ್ಯಾಂಕಿಂಗ್ ಸಿಸ್ಟಮ್ ಮೂಲಕ ಇಡೀ ದೇಶದಲ್ಲಿ ಐದು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗಿದೆ. ನಾವು ಟೂರ್ ಮಾಡ್ಲಿಕ್ಕೆ ಹೋಗೋಲ್ಲ. ರಾಜಸ್ಥಾನ್, ಛತ್ತೀಸ್ಗಢ, ಪಂಜಾಬ್, ಗೋವಾ ಈ ನಾಲ್ಕು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗಿ ಚೆನ್ನಾಗಿ ನಡೀತಾ ಇದೆ. ಕರ್ನಾಟಕದಲ್ಲಿ ಕೂಡ ಆ ಸಿಸ್ಟಮ್ ಅನ್ನು ತರಬೇಕು ಅಂತ ಈಗ ಮನವಿ ಕೊಟ್ಟಿದ್ದೇವೆ. ಇನ್ನೊಂದು ಒಂದರ್ ಟೂ ಮಂತ್ಸ್ ಅಲ್ಲಿ ಈ ಕೆಲಸವನ್ನ ಮಾಡ್ತೇವೆ. ಮಾಡೋದು ಬೇಡವಾ? ಬೇಕಾದ್ರೆ ತಗೊಳ್ಳಿ, ತೊಂದರೆ ಇಲ್ಲ, ಅನುಕೂಲ. ಹೀಗೆ ಸಂಘಟನೆ ಇಷ್ಟು ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದೆ ಅನ್ನುವಂಥ ಮಾತನ್ನ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.